Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನ ಸೂರ್ಯ, ರವಿ, ಮನೋಜ್ ಮೂರು ಜನನು ಕುಡಿದಿದ್ದಾರೆ ಅಂತ ರೋಹಿಣಿ, ಶ್ರುತಿ, ಮೀನಾ ಮೂರು ಜನನು ಕರ್ಕೊಂಬರ್ತಾರೆ. ಇದೆಲ್ಲ ಬೇಕಿತ್ತ ನಿಮಗೆ, ಬೇಡ ಅಂತ ಮಾವ ಹೇಳಿದ್ರು. ಮಾವಂಗೆ ಏನಂತ ಉತ್ತರ ಕೊಡ್ತೀರಾ ಇವಾಗ ಅಂತ ಮೀನಾ ಹೇಳಿದಾಗ, ನಾವೊಂದು ಕೊಡೋದು ಮೀನಾ, ನಮ್ಮಪ್ಪ ಪಾಪ ತುಂಬ ಒಳ್ಳೆಯವರು, ಅವ್ರೇನು ಹೇಳೋದಿಲ್ಲ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಹಾಗೆ ಮನೆಗೆ ಹೋಗಿದ ತಕ್ಷಣನೇ ಮೂರು ಜನನ ನೋಡಿದ ತಕ್ಷಣನೇ, ಅಪ್ಪ ನಮಸ್ಕಾರ ಅಪ್ಪ, ಗುಡ್ ಮಾರ್ನಿಂಗ್ ಅಪ್ಪ, ಚೆನ್ನಾಗಿದ್ದೀರಪ್ಪ ಅಪ್ಪ, ಗುಡ್ ನೈಟ್ ಅಪ್ಪ ಅಂತ ಹೇಳ್ತಾ ಇರ್ತಾರೆ. ಏನ್ರೋ ಎಲ್ಲರೂ ಈ ಥರ ಮಾತಾಡ್ತಾ ಇದ್ದೀರಾ, ಮೂರು ಜನನು ಸೇರಿ ಕುಡ್ಕೊಂಬಂದಿದ್ದೀರೇನ್ರೋ, ಕುಡಿಬೇಡ ಅಂತ ಹೇಳಿದ್ರು ಕುಡ್ಕೊಂಬಂದಿದ್ದೀರಲ್ಲ, ಏನು ಅನ್ಸೋದೇ ಇಲ್ವೇನ್ರೋ ಅಂತ ಕೋಪ ಮಾಡ್ಕೊಂಡು ರಂಗನಾಥ್ ಬೈತಾ ಇರ್ತಾರೆ. ಆಗ ಶಾಂತಿ ಬಂದು, ಅಯ್ಯೋ ದೇವ್ರೆ, ಏನಿದೆ ಇವರು ಈ ಥರ ಆಡ್ತಾ ಇದ್ದಾರೆ, ಮನೋಜ ಏನಾಯ್ತು ನಿನಗೆ ಅಂತ ಹೇಳ್ದಾಗ, ಮಾ ಮಮ್ಮಿ ಮಮ್ಮಿ ಅಂತ ಮನೋಜ್ ಹೇಳ್ತಾ ಇರ್ತಾನೆ. ಆಗ ಮೂರು ಜನನು ಸೇರಿ ಕುಡ್ಕೊಂಬಂದಿದ್ದಾರೆ ಅಂತ ಶಾಂತಿ ಹೇಳ್ದಾಗ, ಅಯ್ಯೋ ದೇವ್ರೆ, ಇವರಿಬ್ಬರಿಗೂ ಕುಡಿಯೋದು ಕಲ್ಸ್ಬಿಟ್ನಾ, ನನ್ನ ಮನೋಜ್ ಮತ್ತೆ ನನ್ನ ರವಿ ಪಾಪ ಎಷ್ಟು ಒಳ್ಳೆ ಮಕ್ಕಳು, ಆದ್ರೆ ಅಂಥವ್ರಿಗೂ ಕುಡಿಯೋದನ್ನ ಹೇಳ್ಕೊಟ್ಬಿಟ್ಟಿದ್ದಾನೆ ಸೂರ್ಯ, ಎಲ್ಲ ಇವನಿಂದಾನೆ ಅಂತ ಶಾಂತಿ ಬೈತಾ ಇರ್ತಾರೆ. ಅತ್ತೆ, ಇವ್ರನ್ನ ಬೈಬೇಕು ಅಂದ್ರೆ ನಿಮ್ಮ ಪಾಡಿಗೆ ನೀವು ಬೈಯಿರಿ, ಅದನ್ ಬಿಟ್ಟು ನನ್ನ ಗಂಡಂದೇ ತಪ್ಪು ಅಂತ ಯಾಕೆ ಹೇಳ್ತಾ ಇದ್ದೀರಾ? ಅಷ್ಟಕ್ಕೂ ಅವ್ರವ್ರ ಪಾಡಿಗೆ ಅವ್ರು ಏನೇನೋ ಮಾಡಿದ್ದಾರೆ, ಅದು ನೀವು ನೋಡಿದ್ರೆ ನನ್ನ ಗಂಡಂದೇ ತಪ್ಪು ಅಂತ ಹೇಳ್ತಾ ಇದ್ದೀರಲ್ಲ. ಅವ್ರೇನು ಚಿಕ್ಕ ಮಕ್ಕಳ ಅತ್ತೆ, ಅವರಿಗೆಲ್ಲ ಕುಡ್ಸೋದಕ್ಕೆ ಅವರವರೇ ಕುಡ್ದಿರೋದು, ನೀವು ಸುಮ್ಮನೆ ಏನೇನೋ ಮಾತಾಡ್ಬೇಡಿ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಯಾಕೋ ಮನೋಜ ಈ ಥರ ಮಾಡಿದೆ, ನೀನು ಎಷ್ಟು ಒಳ್ಳೆ ಹುಡುಗ ಅಂತ ಅನ್ಕೊಂಡಿದ್ದೆ ನಾನು, ನೀನು ಹೋಗಿ ಹೋಗಿ ಇವನ್ ಥರನೇ ಕುಡ್ದು ಬಂದಿದೆಯಲ್ಲ ಅಂತ ಶಾಂತಿ ಬೈತಿರ್ಬೇಕಾದ್ರೆ, ಅಮ್ಮ ಬಿಸ್ನೆಸ್ ಅಲ್ವಾ ಅಮ್ಮ, ಅವ್ರೊಂದು ಸ್ವಲ್ಪ ಒತ್ತಾಯ ಮಾಡಿದ್ರು ಅಮ್ಮ, ಈಗ ದೊಡ್ಡ ಬಿಸ್ನೆಸ್ ಮ್ಯಾನು, ನಾನು ಈ ಥರ ಎಲ್ಲ ಮಾಡಲ್ಲ ಅಮ್ಮ, ನನ್ನ ಫ್ಲಾ ಫಾರಿನ್ ಕ್ಲೈಂಟು ಹೇಳಿದ್ರು ಅಂತ ಒಂದೇ ಕಾರಣಕ್ಕೆ ತಗೊಂಡೆ ಅಷ್ಟೇ ಅಂತ ಮನೋಜ ಹೇಳ್ತಾ ಇರ್ತಾನೆ. ಏನೋ ಒಟ್ಟಿನಲ್ಲಿ ಎಲ್ಲರೂ ಈ ಥರ ಕುಡ್ಕೊಂಬಂದಿದ್ದೀರಾ, ನನ್ನ ಮಾ ನನ್ನ ಮಾತಿಗೆ ಬೆಲೆ ಇಲ್ಲ ಅಲ್ವಾ? ಸರಿ ಹಾಗಾದ್ರೆ ಇವತ್ತು ರಾತ್ರಿ ನೀವು ಹೊರಗಡೆನೇ ನಿಂತ್ಕೊಳ್ಳಿ, ಇವತ್ತು ರಾತ್ರಿ ಪೂರ್ತಿ ಹೊರಗಡೆನೇ ಇದ್ರೆ ಬುದ್ಧಿ ಬರುತ್ತೆ, ಇನ್ನೊಂದು ಸರಿ ಈ ಥರ ಮಾಡಬಾರ್ದು ಅಂತ ನೆನಪು ಕೂಡ ಇರುತ್ತೆ ಅಂತ ಶ್ರುತಿ, ಮೀನಾ, ರೋಹಿಣಿ ಮನೆ ಒಳಗಡೆ ಬರೋದು ಕೇಳ್ತಾರೆ. ಆಗ ಸೂರ್ಯ ಮತ್ತೆ ಮನೋಜ್ ಒಳಗಡೆ ಬರ್ತಿರ್ಬೇಕಾದ್ರೆ, ನಿಂತ್ಕೊಳ್ಳಿ, ನೀವೆಲ್ಲಿಗೆ ಬರ್ತಾ ಇದ್ದೀರಾ, ನೀವು ಇವತ್ತು ರಾತ್ರಿ ಪೂರ್ತಿ ಹೊರಗಡೆನೇ ಇರಿ, ಆಗ್ಲಾದ್ರೂ ನಿಮಗೆ ಬುದ್ಧಿ ಬರುತ್ತೆ ಅಂತ ರಂಗನಾಥ್ ಹೇಳ್ದಾಗ, ಅಪ್ಪ ತುಂಬಾ ಚಳಿ ಇದೆ ಅಪ್ಪ, ಸೊಳ್ಳೆ ತುಂಬಾ ಇದೆ ಕಣಪ್ಪ ಅಂತ ಸೂರ್ಯ ಮತ್ತೆ ರವಿ ಮನೋಜ ಹೇಳ್ತಾರೆ. ಸೊಳ್ಳೆ ಕಾಟ ಇರಲಿ, ಚಳಿ ಬೇಕಾದ್ರೂ ಇರಲಿ, ಏನ್ ಬೇಕಾದ್ರೂ ಇರಲಿ, ಪರವಾಗಿಲ್ಲ, ಈ ಥರ ಎಲ್ಲ ರಾತ್ರಿ ಪೂರ್ತಿ ಹೊರಗಡೆ ಇದ್ರೇನೆ ನಿಮಗೆ ಗೊತ್ತಾಗೋದು, ಮುಂದೆ ಈ ಥರ ಕುಡ್ಕೊಂಬರ್ಬಾರ್ದು ಅಂತ. ಅದಕ್ಕೆ ಸರಿಯಾಗಿ ಶಿಕ್ಷೆ ಆಗ್ತಿದೆ ನಿಮಗೆ, ಈ ಶಿಕ್ಷೆನ ಮುಂಚೆನೇ ಕೊಟ್ಟಿದ್ರೆ ಇಲ್ಲಿವರೆಗೂ ನೀವು ಬರ್ತಾನೆ ಇರಲಿಲ್ಲ ಅಂತ ರಂಗನಾಥ್ ಹೇಳ್ತಾರೆ. ರೀ ಮನೋಜ ಪಾಪ ಕಣ್ರಿ, ಅವನಿಗೆ ಈ ಥರ ಹೊರಗಡೆ ಎಲ್ಲ ಇದ್ದು ಅಭ್ಯಾಸ ಇಲ್ಲ, ಈ ಸೊಳ್ಳೆ ಕಚ್ಚಿದ್ರೆ ಆಗೋದೇ ಇಲ್ಲ, ಅದಕ್ಕೆ ಮನೋಜನ ಒಬ್ಬನ್ನ ಒಳಗಡೆ ಕರ್ಕೊಳ್ರಿ, ಬೇಕಾದ್ರೆ ಒಳಗಡೆ ಬಂದು ಹಾಲಲ್ಲಿ ಕೆಳಗಡೆ ಮಲ್ಕೊಳ್ಳಿ ಅಂತ ಶಾಂತಿ ಹೇಳ್ದಾಗ, ಏ ಶಾಂತಿ, ಮೂರು ಮಕ್ಕಳನ್ನು ಒಂದೇ ಥರ ನೋಡೆ, ಈಗಲೂ ಕೂಡ ಮನೋಜನೇ ಹೆಚ್ಚು ಅನ್ನೋ ಥರ ಮಾತಾಡ್ತಿದ್ಯಲ್ಲ, ಈ ಥರ ಎಲ್ಲ ಮಾತಾಡಿದ್ರೆ ನಂಗೆ ಇಷ್ಟನೂ ಆಗೋದಿಲ್ಲ, ಹೊರಗಡೆ ಇರೋ ಮೂರು ಮಕ್ಕಳು ಒಂದೇನೆ, ಅದಕ್ಕೆ ಎಲ್ರಿಗೂ ಒಂದೇ ಥರ ಶಿಕ್ಷೆ ಕೊಟ್ಟಿದ್ದೀನಿ, ನೀವು ಸುಮ್ಮನೆ ಇದ್ಬಿಡು, ಈಗ ನಾವು ಶಿಕ್ಷೆ ಕೊಟ್ಟಿಲ್ಲ ಅಂದ್ರೆ ಅವರು ಲೈಫಲ್ಲಿ ಇನ್ಯಾವತ್ತೂ ಬುದ್ಧಿ ಕಲಿಯೋದೇ ಇಲ್ಲ, ಈಗ ನಾವು ಸುಮ್ಮನಿದ್ರೆ ಇದನ್ನೇ ಪ್ರತಿದಿನ ಮಾಡ್ತಾರೆ ಅಂತ ರಂಗನಾಥ್ ಹೇಳ್ತಾರೆ. ಮಾವ ಪಾಪ ಮಾವ ಮನೋಜ್ ಅವರು, ಅವ್ರಿಗಿದೆಲ್ಲ ಅಭ್ಯಾಸ ಇಲ್ಲ, ಅದಕ್ಕೆ ಅವ್ರನ್ನ ಒಳಗಡೆ ಕರ್ಕೊಳ್ಳೋಣ ಅಂತ ರೋಹಿಣಿ ಹೇಳ್ತಾಳೆ. ಬೇಡ ಅಂತ ಹೇಳದ್ನಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಆಗ ರೋಹಿಣಿ, ಅಯ್ಯಯ್ಯೋ ಹೊರಗಡೆ ಏನೋ ಹಾಕ್ಬಿಟ್ರು, ಮ ಸೂರ್ಯನ ಫೋನು ಮನೋಜ್ ಜೇಬಲ್ಲೇ ಇದೆ, ಏನಪ್ಪ ಮಾಡೋದು, ಈಗ ಏನು ಮಾಡೋದು ನಾನು ಅಂತ ರೋಹಿಣಿ ಟೆನ್ಷನ್ ಮಾಡ್ಕೊತಾಳೆ. ಆಗ ಮೀನಾ, ಮಾವ ಸೂರ್ಯ ಅವರಿಗೆ ಒಂದೇ ಒಂದು ಅವಕಾಶ ಕೊಡಿ ಅಂತ ಕೇಳ್ತಾಳೆ. ನಮ್ಮ ನೀನು ಮಾತಾಡ್ತಿರೋದು ಪ್ರತಿ ಸರಿನೂ ಅವನಿಗೆ ಅವಕಾಶ ಕೊಟ್ಟು ಕೊಟ್ಟು ಸಾಕಾಯ್ತು. ಆದರೆ ಈಗ ಅವನು ಕುಡಿಯೋದು ಬಿಟ್ಟು ಮತ್ತೆ ಕುಡ್ದಿದ್ದಾನೆ, ಅದಕ್ಕೆ ಅವನಿಗೆ ಶಿಕ್ಷೆ ಆದರೆ ಕುಡಿಯೋದನ್ನ ಸ್ವಲ್ಪನಾದರೂ ಬಿಡ್ತಾನೆ. ಅವನನ್ನು ಹೀಗೆ ಸುಮ್ಮನೆ ಬಿಟ್ಬಿಟ್ರೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ಅವನ ಪಾಡಿಗೆ ಅವನು ಇನ್ನೂ ಜಾಸ್ತಿ ಕುಡಿಯೋದಕ್ಕೆ ಶುರು ಮಾಡ್ತಾನೆ. ಅದಕ್ಕೆ ನೀನು ಸುಮ್ಮನಿರು, ಸರಿಯಾಗಿ ಇವ್ರಿಗೆಲ್ಲರಿಗೂ ಮಾಡಿದ್ದೀನಿ ಅಂತ ರಂಗನಾಥ್ ಹೇಳ್ತಾರೆ. ನೀವೆಲ್ಲ ಹೋಗಿ ಮಲ್ಕೊಳ್ಳಮ್ಮ ನಿಮ್ಮ ಪಾಡಿಗೆ ಅಂತ ಹೇಳಿ ರಂಗನಾಥ್ ಅಲ್ಲಿಂದ ಅವರು ಹೋಗಿ ಮಲ್ಕೊಂತಾರೆ. ಈ ಕಡೆ ಮನೋಜ, ಅಪ್ಪ ಅಪ್ಪ ಬಾಗಿಲು ತೆಗಿಯಪ್ಪ ಅಂತ ಹೇಳ್ತಾ ಇರ್ತಾನೆ. ಏನೋ ಮನೋಜ ಇದು, ನಿನ್ನಿಂದಾಗಿ ನಾವೆಲ್ಲ ರೋಡಾಗ ಮಲ್ಕೊಳ್ಳೋ ರೀತಿ ಆಯ್ತು, ಒಟ್ನಲ್ಲಿ ನಮ್ಮನ್ನೆಲ್ಲ ರೋಡಿಗೆ ತಂದ್ಬಿಟ್ಟಲ್ಲೋ ಅಂತ ಸೂರ್ಯ ಮತ್ತೆ ರವಿ ಹೇಳ್ತಾ ಇರ್ತಾರೆ. ಅಯ್ಯೋ ದೇವ್ರೆ, ಫೋನ್ನ ತಗೊಳ್ಳೋದೇನೋ ತಗೊಂಡ್ಬಿಟ್ಟೆ, ಆದರೆ ಫೋನ್ ಈಗ ಮನೋಜ್ ಹತ್ರ ಇದೆ, ಮನೋಜ್ನ ಬೇರೆ ಒಳಗಡೆ ಬಿಡ್ತಾ ಇಲ್ಲ, ನಾನು ಏನಪ್ಪ ಮಾಡೋದು ಅಂತ ರೋಹಿಣಿ ಟೆನ್ಷನ್ ಮಾಡಿಕೊಂಡು, ಯಾಕೋ ನನ್ನ ಟೈಮೇ ಸರಿ ಇಲ್ಲ ಅಂತ ರೋಹಿಣಿ ಯೋಚನೆ ಮಾಡ್ತಾ ಇರ್ತಾಳೆ. ಅಪ್ಪ ಯಾವತ್ತೂ ಈ ರೀತಿ ಮಾಡ್ತಾ ಇರಲಿಲ್ಲ, ಯಾವತ್ತೂ ಇಷ್ಟೊಂದು ಬೈತಾ ಇರಲಿಲ್ಲ, ಇವತ್ತು ನಾನು ಇಷ್ಟೊಂದು ಬೈಸ್ಕೊಂಡಿದ್ದೀನಿ ಅಂದರೆ ಅದಕ್ಕೆ ಕಾರಣ ನೀನು, ನಿನ್ನನ್ನು ಮಾತ್ರ ಬಿಡಲ್ಲ ಕಣೋ ಅಂತ ಕೋಪ ಮಾಡ್ಕೊಂಡು ಅರ್ಜುನ್ ಕುತ್ತಿಗೆ ಪಟ್ಟಿ ಹಿಡ್ಕೊಂಡು ರವಿ ಮಾತಾಡ್ತಾ ಇರ್ತಾನೆ. ಆಗ ಏ ಬಿಡೋ ರವಿ, ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಕಣೋ, ಅಣ್ಣ ಅಂತ ಒಂಚೂರು ಬೆಲೆನೇ ಇಲ್ವೇನೋ ಮನೋಜ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ಸೂರ್ಯ ಹೋಗಿ, ಏ ಬಿಡ್ರೋ, ಚಿಕ್ಕ ಮಕ್ಕಳ ಥರ ಜಗಳ ಆಡ್ತೀರಲ್ಲ ನೀವು, ಏನ್ ಸ್ವಲ್ಪನೂ ಬುದ್ಧಿನೇ ಇಲ್ವಾ ಅಂತ ಹೋಗಿ ಸೂರ್ಯ ಹೇಳ್ತಾನೆ. ಏ ಒಂದ್ ಸ್ವಲ್ಪ ಗೌರವ ಕೊಡಿ, ನಾನು ನಿಮಗೆ ಅಣ್ಣ ಆಗ್ಬೇಕು, ಗೌರವನೇ ಇಲ್ಲದೆ ನಡ್ಕೊಂತಾ ಇದ್ದೀರ ನನ್ನ ಹತ್ರ ಅಂತ ಮನೋಜ ರವಿ ಮತ್ತೆ ಸೂರ್ಯನ್ಗೆ ಹೇಳ್ತಾನೆ. ಹೌದ್ ಬಿಡಪ್ಪ, ನಿನಗೆ ದೊಡ್ಡ ಮರ್ಯಾದಸ್ತ ನೀನು, ನೀನೇನ್ ಮರ್ಯಾದೆ ಉಳಿಸ್ಕೊಂಡಿದ್ಯಾ ಅಂತ ನಾವೀಗ ನೋಡಿದ್ವಲ್ಲ, ಹಿಂದಾಗಿ ನಾವಿವತ್ತು ಬೀದಿಲಿ ಮಲಗೋ ರೀತಿ ಆಯ್ತು ರವಿ ಮತ್ತೆ ಸೂರ್ಯ ಹೇಳ್ತಾರೆ. ಏ ಸೂರ್ಯ, ಏನೋ ಅನ್ಕೊಂಡಿದ್ಯಾ ನೀನು, ನಿನ್ ಥರ ಯಾವಾಗ್ಲೂ ಕುಡಿತೀನಾ? ಆ ಥರ ಎಲ್ಲ ಮಾಡೋದಿಲ್ಲ, ನಾನು ದೊಡ್ಡ ಬಿಸ್ನೆಸ್ ಮ್ಯಾನು. ಹಾಗೆ ನಮ್ಮಮ್ಮ ಶಾಂತಿ ಹೇಳಿರೋ ಮಾತನ್ನು ಬಿಟ್ಟು ನಾನು ಬೇರೆ ಯಾರ ಮಾತು ಕೇಳೋದಿಲ್ಲ, ಏನನ್ನೂ ಮಾಡೋದೂ ಇಲ್ಲ. ಅಂಥದ್ರಲ್ಲಿ ಇವತ್ತು ಈ ಥರ ಮಾಡಿದ್ದೀನಿ ಅಂದರೆ ಅದು ನನ್ನ ಕ್ಲೈಂಟ್ಗೋಸ್ಕರ ಅಷ್ಟೇ, ಅವ್ರು ಹೇಳಿದ್ರು ಅಂತ ಮಾತ್ರ. ಆದರೆ ಇನ್ನು ಮುಂದೆ ಯಾವತ್ತೂ ಇದನ್ನೆಲ್ಲ ಮುಟ್ಟೋದಿಲ್ಲ ಅಂತ ಮನೋಜ ಹೇಳ್ತಾ ಇರ್ತಾನೆ. ಹೌದಪ್ಪ, ನಾನು ಅಂತೂ ಮುಟ್ಟೋದಿಲ್ಲ, ಇಲ್ಲ ಅಂದರೆ ಈ ಥರ ಹೊರಗಡೆ ಬೀಳ್ಬೇಕಾಗುತ್ತೆ, ಮನೆಯಿಂದನೇ ಅಪ್ಪ ಹೊರಗಡೆ ಹಾಕ್ಬಿಡ್ತಾರೆ ಅಂತ ಅಂತ ರವಿ ಹೇಳ್ತಾನೆ. ನಿಮ್ಮೆಲ್ಲರಿಗಿಂತ ನಾನೇ ಜಾಸ್ತಿ, ಯಾಕಂದ್ರೆ ಅಪ್ಪಂಗೆ ಮತ್ತೆ ಮೀನಂಗೆ ಮಾತು ಕೊಟ್ಟಿದ್ದೆ, ಮತ್ತು ಮಾತನ್ನ ಮುರಿಯೋ ಥರ ಆಯ್ತು, ಎಲ್ಲ ಆಗಿದ್ದು ಈ ಮನೋಜನಿಂದನೇ ಅಂತ ಕೋಪ ಮಾಡ್ಕೊಂಡು ಸೂರ್ಯ ಬೈತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.